ಅಜ್ಜಯ್ಯ ಕರಿಬಸಜ್ಜಯ್ಯ.
ಕಣ್ಣಿಗೆ ಕಾಣಿಸದ, ವಿಜ್ಞಾನಕ್ಕೂ ನಿಲುಕದ ಅದೆಷ್ಟೋ ಅಗೋಚರ ಶಕ್ತಿಗಳು ಈ ಭೂಮಿ ಮೇಲೆ ಇಂದಿಗೂ ಇದೆ. ಇಂದು ಇಂತಹದೊಂದು ಅಗೋಚರ ಶಕ್ತಿಯುಳ್ಳ ಪವಾಡ ಕ್ಷೇತ್ರ ಎನ್ನಿಸಿಕೊಂಡಿರುವ ಉಕ್ಕಡಗಾತ್ರಿ ಕ್ಷೇತ್ರದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇವೆ. ಸ್ನೇಹಿತರೆ, ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರುವುದು, ಹಗಲು ರಾತ್ರಿ ಆಗುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ದೇವರು ಮತ್ತು ದೆವ್ವ ಇರುವುದು. ಯಾರು ದೆವ್ವ ಇರೋದನ್ನ ನಂಬೋದಿಲ್ಲ ಅಂತ ಹೇಳ್ತಾರೋ ಅಂಥವರು ಈ ಕ್ಷೇತ್ರಕ್ಕೆ ಒಮ್ಮೆ ಬಂದು ನೋಡಿ. ಲೈವ್ ಆಗಿ ನಿಮಗೆ ಎಲ್ಲ ದರ್ಶನವಾಗ್ತದೆ. ದೆವ್ವ ಮೈ ಮೇಲೆ ಬಂದಿರೋರಿಗೆ ಹೇಗೆ ದೆವ್ವ ಬಿಡಿಸ್ತಾರೆ ಅಂತ ನಿಮ್ಮ ಕಣ್ಣಾರೆ ನೀವೇ ನೋಡಬಹುದು. ಅಂತಹ ಪವಾಡ ಕ್ಷೇತ್ರ ಯಾವುದು ಅಂದರೆ ಅದುವೇ ತುಂಗಭದ್ರಾ ನದಿಯ ದಡದಲ್ಲಿರುವ ಶ್ರೀ ಕ್ಷೇತ್ರ ಉಕ್ಕಡಗಾತ್ರಿ.
ಅಜ್ಜಯ್ಯ ಕರಿಬಸಜ್ಜಯ್ಯ.
Davanagere ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿ ಕ್ಷೇತ್ರ ತುಂಗಭದ್ರಾ ನದಿಯ ದಂಡೆ ಮೇಲೆ ಇರುವ ಗ್ರಾಮ ಇತ್ತೀಚೆಗೆ ಜಗತ್ಪ್ರಸಿದ್ಧವಾಗಿದೆ. ಏಕೆಂದರೆ ಇಲ್ಲಿನ ದೇವರ ಹೆಸರು ಕರಿಬಸವೇಶ್ವರ. ಗ್ರಾಮೀಣ ಭಾಷೆಯಲ್ಲಿ ಕರಿಬಸಜ್ಜ ಅಥವಾ ಅಜ್ಜಯ್ಯ ಎನ್ನುತ್ತಾರೆ. ಅಜ್ಜಯ್ಯನವರ ಪವಾಡಗಳು ಒಂದೆರಡಲ್ಲ. ಇವರು ಜೀವಂತವಾಗಿ ಸಮಾಧಿಯಾಗಿ ಪವಾಡ ಪುರುಷ ಎನಿಸಿಕೊಂಡಿದ್ದಾರೆ. ನಂಬಿ ಬರುವ ಭಕ್ತರ ನಿಜ ದೈವವಾಗಿದ್ದಾರೆ. ಈ ಕ್ಷೇತ್ರದ ಪವಾಡ ಏನಂದ್ರೆ, ದೆವ್ವ ಭೂತಗಳ ಕಾಟದಿಂದ ನರಳುತ್ತಿರುವ ಜನರು ಇಲ್ಲಿ ಬಂದ್ರೆ ಮೈ ಮೇಲೆ ಇರುವ ದೆವ್ವ ಬಿಟ್ಟು ಹೋಗುತ್ತದೆ. ದೆವ್ವ ಮೈ ಮೇಲೆ ಇರೋರಿಗೆ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲೊಂದು ಕಬ್ಬಿಣದ ಸಲಾಕೆಯಲ್ಲಿ ಬಂಧಿಸಲಾಗುತ್ತೆ. ಮೈ ಮೇಲೆ ದೆವ್ವ ಇದ್ರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಕಬ್ಬಿಣದ ಸಲಾಕೆಯಲ್ಲಿ ಬಂಧಿಸಿ ಕೂರಿಸ್ತಿದ್ದಂತೆ ದೆವ್ವ ದೇಹದಿಂದ ಬಿಟ್ಟು ಹೋಗುತ್ತದೆ. ಆ ವ್ಯಕ್ತಿ ಮೊದಲಿನಂತೆ ಚೆನ್ನಾಗಿ ಅಲ್ಲಿಂದ ಎದ್ದು ಹೋಗ್ತಾರೆ. ಅಜ್ಜಯ್ಯನ ದರ್ಶನ ಮಾಡಿ ಆನಂದದಿಂದ ಮನೆಗೆ ಹೋಗ್ತಾರೆ. ಇದು ಶತಶತಮಾನಗಳಿಂದ ಈ ಕ್ಷೇತ್ರದಲ್ಲಿ ನಡೆದುಕೊಂಡು ಬರುತ್ತಿರುವ ಪವಾಡವಾಗಿದೆ. ಇದುವೇ ಅಜ್ಜಯ್ಯನ ಪವಾಡ. ಪವಾಡಗಳನ್ನು ಮೆರೆಯುತ್ತಿರುವ ಉಕ್ಕಡಗಾತ್ರಿ ಅಜ್ಜಯ್ಯನ ಸನ್ನಿಧಿಯಲ್ಲಿ ಇದೀಗ ದೀಪೋತ್ಸವದ ಸಂಭ್ರಮವು ಜರುಗಿದೆ. ಹೌದು, ಶ್ರೀ ಕ್ಷೇತ್ರ ಉಕ್ಕಡಗಾತ್ರಿಯಲ್ಲಿ ಪ್ರತಿ ವರ್ಷವೂ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ನಂದಿಗುಡಿಯ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಶ್ರೀಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ರಾಜ್ಯ ಮಟ್ಟದ ಭಜನಾ ಸ್ಪರ್ಧಿಗಳು ಪಾಲ್ಗೊಂಡಿದ್ರು. ಕರಿಬಸವ ಅಜ್ಜಯ್ಯನವರಿಗೆ ಭಜನೆ ಎಂದರೆ ತುಂಬಾ ಇಷ್ಟ. ಆದ ಕಾರಣ ನಾವು ಪ್ರತಿ ವರ್ಷವೂ ಭಜನಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿಕೊಂಡು ಬರ್ತಿದ್ದೇವೆ ಎಂದು ಶ್ರೀ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾದ ಸುರೇಶ್ ಅವರು ಕ್ಷೇತ್ರದ ಪವಾಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಸುಕ್ಷೇತ್ರ Ukkadagatri Shri Karibasaveshwara ಸ್ವಾಮಿ ಗದ್ದಿಗೆಯಲ್ಲಿ ಈ ದಿವಸ ಕಾರ್ತಿಕೋತ್ಸವದ ಅಂಗವಾಗಿ ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಶ್ರೀ ಸ್ವಾಮಿಯ ಬೆಳ್ಳಿ ರಥೋತ್ಸವ, ಕಾರ್ತಿಕೋತ್ಸವ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾರ್ತಿಕೋತ್ಸವ ಅಂಗವಾಗಿ ಗ್ರಾಮೀಣ ಮಟ್ಟದ ಪ್ರತಿಭೆಗಳಿಗಾಗಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಈ ಭಜನಾ ಸ್ಪರ್ಧೆಗೆ ರಾಜ್ಯದ ನಾನಾ ಭಾಗಗಳಿಂದ ಸುಮಾರು 45 ತಂಡಗಳು ಈ ಒಂದು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸಿವೆ. ಅದೇ ರೀತಿಯಾಗಿ ಈ ದಿವಸ ಬೆಳಗ್ಗೆ 11 ಗಂಟೆಗೆ ಶ್ರೀ ಸ್ವಾಮಿಯ ಬೆಳ್ಳಿ ರಥೋತ್ಸವ ಜರುಗಿದೆ. ಹಾಗೂ ರಾತ್ರಿ 8 ಗಂಟೆಗೆ ಶ್ರೀ ಸ್ವಾಮಿಯ ಕಾರ್ತಿಕೋತ್ಸವ ಗ್ರಾಮದ ಪ್ರಮುಖ ಬೀದಿಯಲ್ಲಿ ವಾದ್ಯ ವೈಭವಗಳಿಂದ ಹೋಗಿ ಉತ್ಸವ ಜರುಗ್ತಾ ಇದೆ. ಸ್ಥಳದಲ್ಲಿ ಸ್ವಾಮಿಗಳ ಮಹತ್ತರವಾದ ಪವಾಡಗಳು ಸಹ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಕ್ಷೇತ್ರಕ್ಕೆ ನೊಂದು ಬರುವಂಥ ಭಕ್ತಾದಿಗಳ ಮಾನಸಿಕವಾಗಿ ಹಾಗೂ ಮಾಟ ಮಂತ್ರ ಇತರ ಯಾವುದೇ ರೀತಿಯ ವೇದನೆಯಿಂದ ನರಳುತ್ತಿರುವ ಭಕ್ತಾದಿಗಳಿಗೆ ಇಲ್ಲಿ ಪರಿಹಾರ ದೊರಕ್ತಾ ಇದೆ. ಇದು ಇಲ್ಲಿ ಯಾವುದೇ ರೀತಿ ಹೇಳಿ ಕೇಳುವುದಾಗಲಿ ಮಾಟ ಮಂತ್ರ ನಿವಾರಣೆ ಮಾಡೋದು ಇರುವುದಿಲ್ಲ. ಬಂದಂಥ ಭಕ್ತಾದಿಗಳು ಶ್ರೀ ಸ್ವಾಮಿಯ ಹತ್ತಿರದಲ್ಲಿ ಹರಿತಾ ಇರುವ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಸ್ವಾಮಿಯ ಪೂಜಾಭಿಷೇಕ ಮಾಡಿದಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳು ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ನಿವಾರಣೆ ಆಗ್ತದೆ. ಅದೇ ರೀತಿಯಾಗಿ ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಅನೇಕ ಜನ ಈ ವೈಜ್ಞಾನಿಕಕ್ಕೆ ನಿಲುಕದಂಥ ಒಂದು ಪ್ರಕರಣಗಳು ಸಹ ಇಲ್ಲಿ ಹುಷಾರಾಗಿದ್ದಾವೆ. ಅಂಥ ಒಂದು ಕ್ಷೇತ್ರ ಶ್ರೀ ಕರಿಬಸವೇಶ್ವರ ಸ್ವಾಮಿ ಕ್ಷೇತ್ರ.
ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಊರ ಗ್ರಾಮಸ್ಥರು ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗಿಯಾಗಿದ್ದರು. Vijay Gowli, news12kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.